ಮಂಡೆ ಬಿಸಿ ಅನ್ನೋದೊಂದು ಮುಗಿಯುವುದಿಲ್ಲ, ಯಾವ ಕಾಲ ಆದ್ರೇನು ಏನಾದ್ರೇನು ಅಲ್ಲ. ಮೂರು ತಿಂಗಳಿಗೆ ತಲೆ ಬಿಸಿ ಇಲ್ಲ, ಆಟಿ ಕಳೆದು ಶ್ರಾವಣ ಬರುವಾಗ. ಮಿಡಿ ಉಪ್ಪಿನಕಾಯಿ. ನನ್ನ ಜೀವನ ನಾನೀಗ ಅನುಭವಿಸುದು ಹೇಗೆ, ತಿನ್ನುದು ಮಲಗುದು. ಮಿಡಿ ಉಂಟಲ್ಲ, ಇದರಲ್ಲಿ ತಂಬುಳಿ ಸಹ ಮಾಡ್ತಾರೆ ಆಯ್ತಾ. ಸೂಪರ್ ಸೂಪರ್ ಅಂತೇಳಿ ಗಂಜಿ ಊಟ ಮಾಡುದು ಅಂತೆ ನಾನು. ಅಟಿಲ್ನವರಾ? ಅಟಿಲ್ನವರಂತೆ. ಇದಕ್ಕೆ ನಾನ್ ಸ್ಟಿಕ್ ಕಾವಲಿ ಆಗ್ಬೇಕಾಯ್ತಾ, ಇದರಲ್ಲಿ ಆಗುದಿಲ್ಲ. ಹಾಯ್, ಗುಡ್ morning ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to Ashwini vlogs. ತುಂಬ ದಿವಸದ ಬಳಿಕ ಇವತ್ತಿನಿಂದ ಒಂದು daily routine vlogs ಮಾಡ್ತಾ ಇದ್ದೇನೆ. ನಮ್ಮ ಪಟ್ಟಾಂಗದ vlog ಎಲ್ಲ ಆಯಿತು. ಹಾಗೆ ಇವತ್ತಿನ ವೆದರ್ ಕೂಡ ಭಾರಿ ಚಂದ ಉಂಟು, ಒಳ್ಳೆ ಮೂಡ್ ಬರುವ ಹಾಗೆ ಉಂಟು. ಒಂಥರ ಮಳೆಗಾಲ ಮುಗಿದು ಚಳಿಗಾಲ ಬರುವ ಸೀಸನ್ನ ಹಾಗೆ ಉಂಟು. ಬೆಳಗಿನಿಂದ ಯಾವುದೇ ಒಂದು ಮೋಡದ ಕಲರವಸ ಇಲ್ಲ, ಏನಿಲ್ಲ. ಸೊ ತುಂಬ ಹ್ಯಾಪಿ ಹ್ಯಾಪಿ ಮೂಡ್ ಉಂಟು. ಸೊ ಇವತ್ತಿನ ವ್ಲಾಗನ್ನು ತುಂಬ ಖುಷಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ತುಂಬ ಸ್ಪೆಷಲ್ ಒಂದು ರೆಸಿಪಿ ಮಾಡ್ತಾ ಇದ್ದೇನೆ, ಹೈ ಪ್ರೋಟೀನ್ ರೆಸಿಪಿ. ಇದಕ್ಕೆ ಕಾಲಚನ್ನ, ಕಪ್ಪು ಕಡಲೆ, ಪುಟಾಣಿ ಈ ಥರ ನಾವು ಹೇಳ್ತೇವಲ್ಲ, ಇದನ್ನು ನೆನೆಸಿ ಮೊಳಕೆ ಬರಿಸಿ ಬೀಟ್ರೋಟ್ ಬಟಾಟೆ ಅಕ್ಕಿಯೊಂದಿಗೆ ಕಡ್ದು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಅದರದ್ದು ಇವತ್ತು ದೋಸೆ ನಮಗೆ. ಹಾಂ, ಜೊತೆಗೆ ಅದಕ್ಕೆ ನಾನು ಆನಿಯನ್ ಹಾಕಿದ್ದೇನೆ, ಜಿಂಜರ್ ಗಾರ್ಲಿಕ್ ಹಾಕಿದ್ದೇನೆ. ಇದು ಹಾಕಿದರೆ ಸ್ವಲ್ಪ ಒಳ್ಳೆ ಟೇಸ್ಟ್ ಆಗ್ತದೆ, ಒಳ್ಳೆ ಸ್ಮೆಲ್ ಬರ್ತದೆ, ತಿನ್ನಲಿಕ್ಕೆ ಖುಷಿ ಆಗ್ತದೆ. ಅಂದರೆ ಬೀಟ್ರೋಟ್ನ ಅಡ್ಡ ಸ್ಮೆಲ್ ಹೋಗ್ತದೆ. ಸೊ ಬೀಟ್ರೋಟ್ ತಿನ್ನಲಿಕ್ಕೆ ಒಂದು ಸುಲಭ ದಾರಿ ಇದು. ಹಾಗೆ ಸೊ ಇವತ್ತಿನ ಅದು ನೋಡುವ ದಿವಸ ಎಲ್ಲ. ಮುನ್ನ ಏ ಮುನ್ನ ಬಂಟಿಯನ್ನು ಗೂಡಿಂದ ಕರ್ಕೊಂಡು ಬಂದಾಯಿತು. ಬಂಟಿ ಇಲ್ಲಿದ್ದಾನೆ ನೋಡಿ. ಇವತ್ತೊಂದು ಬಾಳೆಗೊನೆ ಸಿಕ್ಕಿದೆ. ಮತ್ತೆ ಎಂತ ಹೇಳಿದರೆ ಬೋರ್ ಅಂತ ಇವತ್ತು ಮನೆಯಲ್ಲಿ ಯಾರು ಸಹ ಇಲ್ಲ. ನನ್ನ ಹಸ್ಬೆಂಡ್ ಸಹ ಪುತ್ತೂರಿಗೆ ಹೋಗಿದ್ದಾರೆ, ಮಗ ಸಹ ಅವನ ಫ್ರೆಂಡ್ನೊಟ್ಟಿಗೆ ಎಲ್ಲಿಗೆ ಹೋಗಿದ್ದಾನೆ. ಹಾಗೆ ಈಗ ಮಧ್ಯಾಹ್ನದ ಹೊತ್ತಾಯಿತು. ನಾನು ನನ್ನ ಸಂಸಾರ, ನಾನು ಬೆಕ್ಕು ನಾಯಿ ಇಷ್ಟೇ. ನಮ್ಮ ಕಿಟ್ಟು ಬರಲಿಲ್ಲ ಅಂತ ಮಿಸ್ಸಿಂಗ್ ಆಯಿತು ಅವಳಿಗೆ, ಎಂಥದೋ ಅಪಾಯ ಆಗಿದೆ. ಭಾರಿ ಬೇಜಾರಾಗ್ತದೆ. ನನ್ನ ಮಗಳದು ಫೇವ್ರಿಟ್ ಬೆಕ್ಕು ಅಂತ ಅವಳಿಗೆ ಕಂಡಪಟ್ಟೆ ಬೇಜಾರು. ಅವಳು ಅವತ್ತೇ ಹೇಳ್ತಾ ಇದ್ಲು, ಈ ಬೆಕ್ಕನ್ನು ಸಣ್ಣ ಮರಿಗಳನ್ನು ಕೊಡು, ಅದು ಒಂದು ಬೆಕ್ಕು ನಮಗೆ ಸಾಕು, ಆಪ್ರೇಷನ್ ಮಾಡಿಸಿ ನಾವು ಇಟ್ ಇಟ್ಕೊಳ್ಳುವ ಅವಳನ್ನು ಅಂತ ಹೇಳಿ. ಬಟ್ ನನಗೆ ಇವರನ್ನು ಕೊಡಲಿಕ್ಕೆ ಬೇಸರ ಆಗ್ತಾಯಿತ್ತು. ಹಾಗೆ ಅವಳ ಈಗಿನ ಮರಿಗಳನ್ನು ಕೊಡುದು ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ. ಅದರಲ್ಲಿ ಒಂದನ್ನು ಕಂಠ ಇಟ್ಕೊಂಡು ಹೋಗಿದ್ದೆ, ಕಪ್ಪುದು ಒಂದು ಮರಿ ಇತ್ತು, ಅದನ್ನು ಕಂಠ ಕೊಂಡೋಗಿದೆ ಯಾವಾಗಲೇ. ನಮಗೆ ಗೊತ್ತೇ ಇಲ್ಲ. ರಾತ್ರಿ ದೊಡ್ಡ ಜಗಳ ಕೇಳಿತು. ಹೊರಗೆ ಬಂದು ನೋಡುವಾಗ ಇಲ್ಲಿ ಅಂಗಳದಲ್ಲಿ ಏನೋ ಕೇಳಿದ್ದಾಯ್ತಾ ಜಗಳ. ಅದು ಮರುದಿವಸ ಬೆಳಿಗ್ಗೆ ನೋಡುವಾಗ ಮರಿ ಇಲ್ಲ, ಮರಿ ಕೊಂಡೋಗಿ ಆಗಿತ್ತು. ಇದು ಮತ್ತೆ ಕೋಣೆಗೆ ತಂದು ಇನ್ನೊಂದು ಮರಿಯನ್ನು ಇಟ್ಟಿತ್ತು.
ಅದರ ಮಾರನೇ ದಿವಸ ಇವಳು ಸಹ ಎದ್ದುಕೊಂಡು ಹೋದ್ಲು. ಅವಳಿಗೆ ಮೋಸ್ಟ್ಲಿ ಪ್ರಿಯಾರಿಟೈಸ್ ಆಗುದಿಲ್ಲ ಅಂತ ಏನಾದರೂ ಫೀಲ್ ಆಗ್ತದೇನೋ ಅಲ್ಲ, ಬೆಕ್ಕುಗಳಿಗೆ ಸಹ ಹಾಗೆ ಉಂಟಾ, ಅವಳಿಗೆ ಸರಿಯಾದ ಟೆನ್ಷನ್ ಸಿಗುದಿಲ್ಲ ಅಂತ. ಅಂದರೆ ಈ ಮರಿಗಳೆಲ್ಲ ಬರ್ತದಲ್ಲ ಅವಳು ತಿನ್ನುವಾಗ, ಸೊ ಅವಳು ಸೀದೆ ಎದ್ದುಕೊಂಡು ಹೋಗ್ತಾಳೆ. ನಾನು ಆದಷ್ಟು ಅವಾಯ್ಡ್ ಎಲ್ಲ ಮಾಡ್ತಾ ಇದ್ದೆ ಈ ಮರಿಗಳು ಬರದ ಹಾಗೆ, ಬಟ್ ಎಂಥದ ಬೆಕ್ಕುಗಳ ಲೈಫೇ ಇಷ್ಟ ಏನೋ ಅಂತ ಅನಿಸ್ತದೆ ಈಗ. ಅದೇ ಆದ ಸೋಗೆ ಎಲ್ಲ ಇಲ್ಲಿ ಒಣಗಲಿಕ್ಕೆ ಹಾಕಿದ್ದೇವೆ, ಇನ್ನು ಮಳೆಗಾಲಕ್ಕೆ ಬೇಕಲ್ಲ ನಮಗೆ. ಹಾಗೆ ನೋಡಿ ಮಧ್ಯಾಹ್ನದ ಬಿರು ಬಿಸಿಲು ಇವತ್ತು ಹೇಗೆ ಉಂಟು ಅಂತ ಹೇಳಿ. ನಮಗೆ ಹೇಗೆ ಗೊತ್ತುಂಟಾ, ಮಳೆಗಾಲ ಬಂದರೆ ಸಹ ನಮಗೆ ಮಂಡೆ ಬಿಸಿ, ಸೆಕೆಗಾಲ ಬಂದರೆ ಸಹ ಮಂಡೆ ಬಿಸಿ, ಚಳಿಗಾಲ ಬಂದರೆ ಸಹ ಮಂಡೆ ಬಿಸಿ. ಮಂಡೆ ಬಿಸಿ ಅನ್ನೋದೊಂದು ಮುಗಿಯುವುದಿಲ್ಲ, ಯಾವ ಕಾಲ ಆದ್ರೇನು ಏನಾದ್ರೇನು ಅಲ್ಲ. ಮಳೆ ಅಂತಾಗುವಾಗ ಇಡೀ ದಿವಸ ಕತ್ತಲೆ ಕತ್ತಲೆ, ನೀರು ನೀರು ಇದು ಆಯಿತು. ಬಿಸಿಲು ಬಂದಾಗಲೇ ಆ ಸೆಕೆ ಆ ಸೆಕೆ ಆ ಸೆಕೆ, ಚಳಿ ಅಂದರೆ ಎಂಥ ಚಳಿ ಮಾರ್ರೆ ಅಂತ ಹೇಳಿ ಅಲ್ಲ. ನನಗೆ ನಿಜವಾಗಿ ಸಹ ಕಾಲಗಳಲ್ಲಿ ಇಷ್ಟವಾದ ಕಾಲ ಅಂತ ಹೇಳಿದರೆ ಚಳಿಗಾಲ ಆಯಿತು, ಸತ್ಯ ಹೇಳ್ತೇನೆ. ನನ್ನ ಹತ್ರ ಹೇಳಿದೆ ಈ ಸತಿ ಇವನ ನೀನೇ ಸ್ನಾನ ಮಾಡಿಸಬೇಕು ಅಂತ ಹೇಳಿ ಒಂದು ವಾರ ಆಯಿತು, ಇನ್ನೂ ಸಹ ಆಗಲಿಲ್ಲ, ಸ್ನಾನ ಮಾಡಿಸೋ ದಿವಸ ಬರಲಿಲ್ಲ. ಹಾಗೆ ಇವತ್ತು ಮಧ್ಯಾಹ್ನಕ್ಕೆ ನಾನು ಊಟಕ್ಕೆಲ್ಲ ಎಂತ ಸಹ ಮಾಡಲಿಲ್ಲ ಅಂತ, ಯಾರು ಸಹ ಇಲ್ಲ ಅಲ್ಲ ಅಂತ ಹೇಳಿ. ಹಾಗೆ ಬೆಳಗಿನ ಬೀಟ್ರೋಟ್ ದೋಸೆ ಉಂಟು, ನನಗೆ ಬೇಕಿದ್ರೆ ಅದನ್ನೇ ತಿನ್ಬೋದು. ಮತ್ತು ರಾತ್ರಿಗೆ ನೋಡುವ ಏನಾದರೂ ಮಾಡುವ ಅಂತ. ಸೊ ಹಟ್ಟಿಗೊಬ್ಬರದೊಂದು ಮೂರು ತಿಂಗಳಿಗೆ ತಲೆ ಬಿಸಿಲ್ಲ, ಆಟಿ ಕಳೆದು ಶ್ರಾವಣ ಬರುವಾಗ ತೆಗೆದ್ರಾಯ್ತು, ಅಲ್ಲಿವರೆಗೆ ತಲೆ ಬಿಸಿಲ್ಲ. ಈ ಸರ್ತಿ ಅದೇ ಗೊಬ್ಬರ ತೆಗೆಸುವ ಏರ್ಪಾಡು ಬೇಡ ಅಂತ ನಾನು ಯೋಚನೆ ಮಾಡೋದು, ಸೆಗಣಿ ಹೆಕ್ಕಿ ಒಂದು ಸೈಡಲ್ಲಿ ಹಾಕುವ ಅಂತ. ನನ್ನ ಗಂಡನ ಒಂದು ಥಾಟ್ ಪ್ರೋಸೆಸ್ಸೇ ಬೇರೆ, ಅಂದರೆ ಅವರೊಂದು ಇನ್ನೂ ಸಹ ಹಳೆಯ ಕಾಲದಲ್ಲಿದ್ದಾರೆ, ಅವರನ್ನು ಚೇಂಜ್ ಮಾಡಲಿಕ್ಕೆ ಭಯಂಕರ ಕಷ್ಟ ಅಂತ. ಕೆಲವರೆಲ್ಲ ಉಂಟಲ್ಲ, ಕೆಲವು ಸಿದ್ಧಾಂತಕ್ಕೆ ಕಟ್ಟು ಬಿದ್ದರೆ ಮತ್ತೆ ಅದನ್ನು ಒಪ್ಪುವುದೇ ಇಲ್ಲ. ಅಂದರೆ ನಮಗೆ ಇಲ್ಲಿ ಚೂರು ಚೂರು ಹಣ ಸೋರಿ ಹೋಗುವುದು ನಮಗೆ ಗೊತ್ತಾಗೋದಿಲ್ಲ, ಒಮ್ಮೆಲೆ ಇನ್ವೆಸ್ಟ್ ಮಾಡಲಿಕ್ಕೆ ಮಾತ್ರ ತಲೆ ಬಿಸಿ ಆಗುವುದು. ಹಾಗೆ ನನ್ನ ಫ್ರೆಂಡ್ ನೋಡಿ ಇಲ್ಲಿ ಪುಟ್ಟು ಪಾಪ ಇದು, ನಾನು ಒಟ್ಟಿಗೆ ನೋಡಿ ಇವರನ್ನು ನೋಡಿ ಸಂತೋಷ ಪಡ್ತಾ ಇದ್ದೆ. ಈಗ ಆ ಮರಿಯನ್ನು ನೋಡುವಾಗ ನನಗೆ ದುಃಖ ಪಡುವ ಹಾಗೆ ಆಗಿದೆ. ಇವತ್ತಿನ ನನ್ನ ರಹಸ್ಯಮಯವಾದ ಊಟ ನಿಮಗೆ ತೋರಿಸ್ತೇನೆ ಬನ್ನಿ. ನಿಮಗೆ ಈ ಥರದ ಊಟ ಮಾಡಿದ ನೆನಪುಂಟ ಅಂತ ನನಗೆ ನೀವು ಹೇಳಬೇಕು. ಈಗೊಳ್ಳಿ, ಇದು ಉಳಿದಂತಹ ಅನ್ನ, ನಿನ್ನೆ ಉಳಿದಂತಹ ಅನ್ನ ನೀರಲ್ಲಿ ಹಾಕಿಟ್ಟಿದ್ದೆ. ಮತ್ತು ಇದು ಮಿಡಿ ಉಪ್ಪಿನಕಾಯಿ, ಇದು ತಂಗಿ ಕೊಟ್ಟದಲ್ಲ ಆಯ್ತಾ. ಡಬ್ಬದಲ್ಲಿ ಹಳೆಯ ಮಿಡಿ ಎಲ್ಲ ಇತ್ತಾಯ್ತಾ, ಅದಕ್ಕೆ ತಂಗಿ ಕೊಟ್ಟ ರಸವನ್ನು ಮಿಕ್ಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡೆ. ಅದು ಕಪ್ ಕಪ್ಪಾಗಿತ್ತು. ಅವಳು ಕೊಟ್ಟದ್ದು ಭಾರಿ ಚಂದ ಉಂಟು, ಆದಷ್ಟು ಕ್ರಂಚಿ ಉಂಟು ಗೊತ್ತುಂಟಾ. ಅದು ನಿಮಗೆ ಸರ್ಪ್ರೈಸ್ ಆಗಿ ಇನ್ನೊಮ್ಮೆ ತೋರಿಸ್ತೇನೆ. ಇದು ಮುಗಿಬೇಕು ನನಗೆ ಫಸ್ಟಿಗೆ, ಇಲ್ಲಾಂದರೆ ನನ್ನ ಗಂಡ ಕುತ್ತಿಗೆಗೆ ಕಟ್ತಾರೆ ಇದನ್ನು, ಹಾಳು ಮಾಡ್ತೇನೆ ಅಂತ ಹೇಳಿ. ಮತ್ತೆ ಈ ಥರದೊಂದು ಮೊಸರು ಹಾಕಿ ಊಟ ಮಾಡದೆ ಎಷ್ಟು ಸಮಯ ಆಯಿತು ಗೊತ್ತುಂಟಾ. ದಿವ್ಯವಾದ ಅಮೃತ ಅಂದರೆ ಇದು ಮೊಸರು, ತಂಗಳನ್ನ, ಉಪ್ಪಿನಕಾಯಿ. ಸಣ್ಣದಿರುವಾಗ ಶಾಲೆಗೆ ಇದನ್ನೇ ನಾವು ಕಟ್ಟಿಕೊಂಡು ಹೋಗ್ತಾ ಇದ್ದದ್ದು, ತಂಗಳನ್ನಲ್ಲ ಮಾತ್ರ ಗಂಜಿ ಕೊಡ್ತಾ ಇದ್ರು. ಆದರೆ ಬೆಳಿಗ್ಗೆ ಒಮ್ಮೊಮ್ಮೆ ಸಿಗ್ತಾ ಇತ್ತಲ್ಲ. ನಾನು ಇದ್ದ ಮನೆಯಲ್ಲಿ ಇರಲಿಲ್ಲ ಆಯ್ತಾ, ನನ್ನ ಅಜ್ಜಿ ಮನೆಯಲ್ಲಿ ದೋಸೆ ದಿನಾ, ಅಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿ ಇದ್ದದ್ದು. ನನ್ನ ತಾಯಿ ಮನೆಯಲ್ಲಿ ದಿನಾ ಗಂಜಿ ಇತ್ತು. ನನಗೆ ಗಂಜಿಗೆ ಉಂಟಲ್ಲ ತುಪ್ಪವೇ ಬೇಕಾಯ್ತಾ. ನನಗೆ ಈ ಥರ ಮಜ್ಜಿಗೆ ಮೊಸರು ಅಂತ ಹೇಳಿದರೆ ನನಗೆ ಕಣ್ಣಲ್ಲಿ ನೀರು ಬರುದು, ವಾಕರಿಕೆ ಬರುದು. ನನ್ನ ಅಮ್ಮನ ಮನೆಯಲ್ಲಿ ದನ ಎಲ್ಲ ಇರಲಿಲ್ಲ, ಪಾಪ ಅವರ ಹತ್ರ ತುಪ್ಪ ಇರಲಿಲ್ಲ. ನಾನು ಎಷ್ಟು ಕೂಗುದು ಗೊತ್ತು, ನಾನು ನನಗೆ ತುಪ್ಪ ಹಾಕಿ ತುಪ್ಪ ಹಾಕಿ, ಅವರು ಪಾಪ ಎಲ್ಲಿ ಹೋಗುದು ತುಪ್ಪ ಹಾಕಲಿಕ್ಕೆ. ಮತ್ತೆ ಎಂಥದ್ದು ಒಂದು ಕರಂಟಿದ ವಾಸನೆ ತುಪ್ಪ ಹೀಗೆ ಕುಡುಪಿ ಕುಡುಪಿ ಹಾಕ್ತಾಯಿದ್ರು ದೇವರ ದೀಪಕ್ಕೆ ಇಟ್ಟದೆಲ್ಲ. ಹಾಗೆ ನನಗೆ ಗಂಜಿಗೆ ಒಂದು ಮಜ್ಜಿಗೆ ಒಂದು ನನಗೆ ಆಗುದಿಲ್ಲ, ಮೊದಲಿಂದ ಸಹ ಕಣ್ಣಲ್ಲಿ ನೀರು ಬರುದು. ಅದು ಅದು ಒಂದು ವಾಮಿಟಿಂಗ್ ಸ್ಮೆಲ್ ಅಲ್ಲ ಅದು. ಸೊ ಇವತ್ತು ನನ್ನದು ಪಾಕ ಇದು, ಮನೇಲಿ ಯಾರು ಸಹ ಇಲ್ಲ ಅಲ್ಲ, ಸೊ ನಾನು ಎಂತ ಸಹ ಸಾಂಬಾರು ಗಿಂಬಾರು ಮಾಡಲಿಕ್ಕೆ ಹೋಗಲಿಲ್ಲ. ಆರಾಮದಲ್ಲಿ ಇವತ್ತು ನನಗೆ ದಿನ ಕಳಿಬೇಕಂತ ಉಂಟು. ದನಗಳು ಹಟ್ಟಿಯಲ್ಲೇ ಉಂಟು, ತೋಟದಲ್ಲಿ ಕಟ್ಟಿಲ್ಲ. ನನ್ನ ಬೆಕ್ಕಿನ ಮರಿಗೆಲ್ಲ ಹಾಲೆಲ್ಲ ಕೊಟ್ಟಾಯಿತು. ನನ್ನ ಜೀವನ ನಾನೀಗ ಅನುಭವಿಸುದು ಹೇಗೆ, ತಿನ್ನುದು ಮಲಗುದು, ಇದೇ ನಾವು ಮಾಡುದು ಇಷ್ಟೇ ಅಂತ. ಜೀವನ ಅನುಭವಿಸುದು ಹೇಳಿದರೆ ಇದಕ್ಕಿಂತ ಜಾಸ್ತಿ ನಮಗೆ ಐಡಿಯಾವೇ ಬರುದಿಲ್ಲ ಎಂತ ಮಾಡುದು ಹೇಳಿ. ಮತ್ತು ಟಿ ವಿ ನನಗೆ ನೋಡುವ ಇಂಟ್ರೆಸ್ಟ್ ಸ್ವಲ್ಪ ಕೂಡ ಇಲ್ಲ, ಸ್ವಲ್ಪ ಕೂಡ ಇಲ್ಲ. ಹಾಗೆ ಈಗ ನಾನು ಊಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಆ ಸೂಪರ್ ಉಪ್ಪಿನಕಾಯಿ ಆಯಿತಾ. ಅಪ್ಪೆ ಮಿಡಿ ಉಪ್ಪಿನಕಾಯಿ ತಿಂದಿದ್ದೀರಾ? ನನಗೆ ಅದು ಭಾರಿ ಇಷ್ಟ ಅಲ್ಲ, ಅದು ಸಿಕ್ಕಾಪಟ್ಟೆ ಖನೇರು ಖಾರ ಖಾರ ಆಗ್ತದೆ, ನನಗೆ ನಾರ್ಮಲೇ ಇಷ್ಟ. ಇದನ್ನುಂಟಲ್ಲ ಫುಲ್ ಹೀಗೆ ಕಲಸ್ಬೇಕಾಯ್ತಾ, ಉಪ್ಪು ಸಹ ಹಾಕಬೇಕು, ಮತ್ತು ಮೊಸರು ತುಂಬ ಹುಳಿ ಇರಬಾರ್ದು, ಅದಕ್ಕೆ ಸ್ವಲ್ಪ ಹಾಲು ಸಹ ಸೇರಿಸಿಕೊಳ್ಬೇಕು. ಸೊ ಇದರಷ್ಟು ದೊಡ್ಡ ಅಮೃತ ಯಾವುದು ಸಹ ಇಲ್ಲ ಅಂತ. ಮತ್ತು ಅನ್ನ ಇಲ್ಲದಿದ್ದರೆ ಉಂಟಲ್ಲ ಅವಲಕ್ಕಿ ಸಾಕ್ತದೆ ನಮಗೆ ಹಸಿವೆಗೆ ಉಂಟಲ್ಲ. ಈಗ ಕತೆ ಆದದ್ದು ಅಂತ ಹೇಳಿದರೆ ನನಗೆ ಹಸಿವೆ ಆಗಲಿಕ್ಕೆ ಶುರುವಾದದ್ದು. ಹಾಗೆ ಸಹ ಹೇಳ್ತೇನೆ, ಗಂಟೆ ಎರಡೂವರೆ ಆಯಿತು, ನಾನು ಏನು ತಿನ್ನುವುದಿಲ್ಲ ಅಂತ ಕೂತವಳು. ಈಗ ನನಗೆ ಅಂದರೆ ಪುಣ್ಯಕ್ಕೆ ಈ ಅನ್ನ ನಾನು ಬಿಸಾಡಲಿಲ್ಲ ಆಯಿತಾ, ಹಾಗೆ ಇಟ್ಟಿದ್ದೆ, ನೀರಲ್ಲಿ ಹಾಕಿದ್ದದು ಹಾಗೆ ಇತ್ತು. ಅಕ್ಕಚ್ಚಿಗೆ ಹಾಕುವ ಅಂತ ಹೋಗುವಾಗ ನನಗೆ ಹಸಿವೆಯಲ್ಲಿ ಆಸೆ ಆಯಿತು ಮಾರ್ರೆ, ಶಾ ಇಷ್ಟು ಚಂದದ ಅನ್ನ, ಎಷ್ಟು ಚಂದ ಉಂಟು ಬಿಳಿ ಬಿಳಿ ಊಟ ಮಾಡುವಂತ. ಹಸಿವೆಯ ಒಂದು ಗುಣ ನೋಡಿ ಹಾಗೆ ಎಂತ ಸಾಕ್ತದೆ. ಹಾಗೆ ಇದೆಲ್ಲ ಈಗ ನನಗೆ ದಿವ್ಯ ಪ್ರಸಾದದ ಹಾಗೆ ಕಾಣ್ತಾ ಉಂಟು. ಸೊ ಫಸ್ಟ್ ಬೈಟ್ ನಾನು ತಿಂತೇನೆ, ನೋಡಿ ಹೇಗೆ ಉಂಟು ನೋಡುವ. ಆ ಬಾಯಲ್ಲಿ ನೀರು ಬರ್ತಾ ಉಂಟು ಮಾರ್ರೆ, ಹೊಸ ಒಂದು ರೆಸಿಪಿ ನೋಡಿದ ಹಾಗೆ. ಹ್ಮ್ ವಾವ್, ಅದ್ಭುತ ಆಯ್ತಾ. ಹಸಿವೆ ಆಗುವಾಗ ಇದು ಒಂದು ಸಾಕು ನಮಗೆ. ನವಾಬಿ ಪನ್ನೀರ್ ಸಹ ಬೇಡ, ಪನ್ನೀರ್ ಮಸಾಲ ಸಹ ಬೇಡ. ಈ ಉಪ್ಪಿನಕಾಯಿ ಮಿಡಿ ಉಂಟಲ್ಲ, ಇದರಲ್ಲಿ ತಂಬುಳಿ ಸಹ ಮಾಡ್ತಾರೆ ಆಯ್ತಾ. ಆಸೆ ಮಾಡಬೇಡಿ, ನನಗೆ ಹೊಟ್ಟೆ ನೋವು ಆಗ್ಬೋದು ಮತ್ತೆ. ಆ ಇದ್ರದ್ದು ಕ್ರಿಸ್ಪಿನೆಸ್ ಹೋಗಿದೆ, ಸ್ವಲ್ಪ ಹಳತ್ತಾಗಿದೆ ಹಾಗೆ. ಹ್ಮ್ ಸಿಕ್ಕಾಪಟ್ಟೆ ಹುಳಿ ಉಂಟು.
ಯಾವ ಪಾಯಸ ಸಹ ಬೇಡ ಇದ್ರ ಎದುರು ಅಲ್ಲ. ಮೊಸರು, ಉಪ್ಪಿನಕಾಯಿ ಮತ್ತು ಉಪ್ಪು ಹಾಕಿ. ನನಗೆ ಹುಳಿ ಹುಳಿ ಇರಬಾರ್ದು ಆಯಿತಾ, ಸ್ವಲ್ಪ ಹಾಲಾದರೂ ಬೇಕು. ಇದೀಗ ಓಕೆ ಸರಿ ಉಂಟು. ಚಪ್ಪೆ ಆಗಬೇಕು ನನಗೆ, ಮಜ್ಜಿಗೆ ಆಗಲಿ ಮೊಸರಾಗಲಿ ಅದು ಚಪ್ಪೆ ಆಗಬೇಕು. ಸೂಪರ್ ಅಂದರೆ ಸೂಪರ್. ನನ್ನ ಅಮ್ಮನಿಗೆ ಉಂಟಲ್ಲ, ಹುಷಾರಿಲ್ಲದಿರುವಾಗ ನನ್ನ ಮನೆಯಲ್ಲಿ ಅಮ್ಮ ಇದ್ದರು ಸ್ವಲ್ಪ ಸಮಯ. ನಾನು ಕುಚಲಕ್ಕಿದ್ದು ಗಂಜಿ ಕುಕ್ಕರಲ್ಲಿ ಮಾಡಿ ಕೊಡುದು. ನಾನು ನನಗಿಷ್ಟ ಗಂಜಿ ತುಪ್ಪ ಹಾಕಿ ಸರಿ ತುಪ್ಪ ಹಾಕಿ ಊಟ ಮಾಡಬೇಕು. ವಾ ಸೂಪರ್ ಅಂತ ನಾನು ಹೇಳುದು. ಅವರು ತಂಗಿ ಮನೇಲಿ ಹೋಗಿ ಹೇಳುದಂತೆ, ಅವಳೊಂದು ಗಂಜಿ ಮಾಡಿ ನನಗೆ ಹಾಕ್ತಾಳೆ, ಯಬ್ಬಾ ಅವಳೊಂದು ಸೂಪರ್ ಸೂಪರ್ ಅಂತ ಹೇಳುದು, ಹೇಗೆ ತಿಂತಾಳೆ ಅಂತ ಅವರು ಹೋಗಿ ನನಗೆ ಕಿಂಡಲ್ ಮಾಡುದಂತೆ ಅಲ್ಲಿ. ಅದಕ್ಕೆ ತಂಗಿ ಮತ್ತು ತಂಗಿಯ ಗಂಡ ಹೇಳ್ತಾ ಇದ್ರು, ನಿನ್ನ ಅಕ್ಕನ ಸೂಪರ್ ಹೇಗೆ ಅಮ್ಮ ಹೇಳ್ತಾ ಇದ್ದದು ಅಂತ ಹೇಳಿ, ಸೂಪರ್ ಸೂಪರ್ ಅಂತ ಹೇಳಿ ಗಂಜಿ ಊಟ ಮಾಡುದಂತೆ ನಾನು. ಸೊ ನೋಡಿ, ನಂದು ಊಟ ಆದ ಕೂಡಲೇ ಬಂದೇನು. ಊಟ ಆಗಿದೆ ನಿಂದು?
ಇಲ್ಲ.
ಏ
ಊಟ ಅಂದ್ರೆ ಸ್ವಲ್ಪ ಐಸ್ ಕ್ರೀಮ್ ತಿಂದದ್ದು.
ನೀನು ಊಟ ಮಾಡಿ ಬರ್ತೇನೆ ಹೇಳಿದಲ್ಲ,
ಐಸ್ ಕ್ರೀಮ್ ಊಟ ಆಗಿದೆ. ಅಂದ್ರೆ ಊಟ ಆಗಿಲ್ಲ, ಹೊಟ್ಟೆ ಫುಲ್ ಉಂಟು.
ಹಾಗಾದ್ರೆ ಈಗ ಸದ್ಯ ಏನು ಬೇಡ.
ಬೇಡ, ಸದ್ಯ ನಿಮಗೆ ಉಂಟಲ್ಲ ಸ್ವೀಟ್ ಮತ್ತೆ ಸ್ನ್ಯಾಕ್ಸ್.
ಬಚ್ಚಾವು ಮಾರ್ರೆ, ಎಂತದದು ನನಗೆ? ಮತ್ತೆ ಅವನ ಕನ್ನಡ ನೋಡಿ ಅಂತೆ, ಸ್ವೀಟು ಮತ್ತೆ ಎಂತ ಮತ್ತೆ
ಅದು
ಮತ್ತೆ
ಮಸ್ ಎಂತ ಪುರಿ, ಎಂತ ಪುರಿ ಅದು?
ಮಸಾಲೆ ಪುರಿ, ಮಾಲ್ಪುರಿ.
ಅಲ್ಲ, ಯೆಲ್ಲೋ ಕಲರ್ದು ಮಾಲ್ಪುರಿ.
ಹಾಂ, ಇವ ಒಂದುಂಟಲ್ಲ, ಮತ್ತು ಇವನ ಫ್ರೆಂಡ್ ಇದೊಂದು ಚಾನೆಲ್ ಉಂಟು, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅಂತ ಹೇಳಿ.
Art and culture, art of culture.
Sorry, art art of culture ಅನ್ನುವಂತಹ ಒಂದು ಸಣ್ಣ ಚಾನೆಲನ್ನು ರನ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೆಲವು ಜನಗಳು ಸ್ಪೆಷಲೈಸ್ಡ್ ಸ್ಕಿಲ್ಸ್ ಇರುವಂತಹ ಜನಗಳನ್ನು ಹೋಗಿ ಇವರು ಇಂಟರ್ವ್ಯೂ ಮಾಡಿ ಅವರದೆಲ್ಲ ಲೈಫ್ ಚಾಲೆಂಜಸ್, ಅವರ ಲೈಫಲ್ಲಿ ಅವರು ಹೇಗೆ ಓವರ್ಕಮ್ ಆದರು ಅದನ್ನೆಲ್ಲ ಅವರು video ಮಾಡಿ ಮಾಡ್ತಾ ಇದ್ದಾರೆ, vlog ಮಾಡಿ. ಸೊ ಹಾಗೆ ಇವತ್ತು ಯಾರ ಬೇಕರಿ ಅವರ
ಇವತ್ತು ಬೇಕರಿ ಮತ್ತೆ ಕತ್ತಿ ಕತ್ತಿಯವರು
ಬೇಕರಿ ಇವತ್ತು ಕತ್ತಿ ಮಾಡುವವರ ಹತ್ರ ಹೋದ, ಕತ್ತಿ ಸೊಂದು ತರಬೇಕಿತ್ತು. ಹಾಗೆ ಬೇಕರಿ ಅವ್ರ ಹತ್ರ ಹೋಗಿ ನೋಡಿ, ಇಷ್ಟೇ ಹಣ ಕೊಟ್ಟಿದ್ಯಾ? ಹಾಗೆಯಾ ಕೊಟ್ಟಿದ್ಯಾ?
ಹಣ ಕೊಟ್ಟಿದ್ದೇನೆ ಮತ್ತೆ.
ನೋಡು, ತೋರಿಸು ತೋರಿಸು. ಆ ಆ ವೆರಿ ನೈಸ್. ನೋಡಿ, ನಾನು ತಂಗಳನ್ನ ತಿನ್ನೋದಕ್ಕೆ ದೇವರು ನನಗೆ ನೋಡಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ ಮಾಡಿ ನನಗೆ ಸ್ವೀಟ್ ತರಿಸಿ ಕೊಟ್ಲು. ಅನ್ನ ವೇಸ್ಟ್ ಮಾಡಲಿಲ್ಲ ಅಲ್ಲ ನಾನು ಅದಕ್ಕೆ. ಅಲ್ಲಿ ಕಾಣುದಿಲ್ಲ, ಬೆಳಕು ಅಡ್ಡಾಗ್ತದೆ. ಹ್ಮ್ ಇನ್ನೊಂದು ಮಾಲ್ಪುರಿ ಅಂತೆ. ಎಲ್ಲಿ ಅವರಿದು? ಎಂತ ಬೇಕರಿ ಅವರ ವಿಷಯ ಅಂತ ಹೇಳು.
ಅದು ಅವರೇ ಮಾಡುದು, ಆರ್ಡರ್ ತಗೊಳ್ಳುದು.
ನೀನು ಒಮ್ಮೆಲೆ ನಾಯಿಗಿಟ್ಟಾಗಿಟ್ರೆ ಮಾರ್ರೆ, ಬಂಟಿ ಗಬ ಗಬ ತಿಂತಾನೆ, ನಂಗೆ ಆಗ್ತದ ಗಬ ಗಬ ತಿನ್ಲಿಕ್ಕೆ. ಇವ ನಂಗೆ ತೋರಿಸಿದ್ದು ಮಾತ್ರ, ಮೂಸಿಸಿದ್ದು.
ಎಂತ ಹೆಸರೆಂತ ಅವರದು? ಅವರೆಂತ ಮಾಡಿ ಬೇಕರಿಗೆ ಕೊಡುದಾ?
ಹ್ಮ್ ಸಪ್ಲೈ.
ಹ್ಞೂ ಅಟಿಲ್ನವರಾ?
ಹ್ಮ್ ಹಾಗೆ.
ಅಟಿಲ್ನವರಂತೆ ಇದು ಕ್ಯಾಟರರ್ಸ್.
ಹೇ ಸ್ವಲ್ಪ ಇದ್ರಿಂದ
ಹಾಗೆ ಅವರ ಬಗ್ಗೆ ಡೀಟೇಲ್ ಕೇಳುವ, ನೋಡು ಅವ ಹೇಗೆ ಮಾತಾಡ್ತಾನೆ ಈಗ ಅಂತ ಆಯ್ತಾ, ಕೇಳುವ. ಇಂಟರ್ವ್ಯೂ ಮಾಡಿದ್ದೆ ಅವರ ಬಗ್ಗೆ. ಓಕೆ, ಅದು ಬೇಡ, ಅದು ಆ ಚಾನಲಲ್ಲಿ ಬರ್ತದೆ. ಎಂತ ಸ್ಪೆಷಲೈಸೇಷನ್ ಹೇಳು, ನೀನು ಎಂತ ಪಾಠ ಕಲ್ತಿ ಅವರ ಲೈಫಿಂದ? ಹ್ಞೂ ಹೇಳು ಹೇಳು. ಅಮ್ಮನ ಪುಗೆಲಿಗೆ ಕೈ ಇಟ್ಟು ನಿಲ್ಬಾರ್ದು ನೀನು, ಅದನ್ನ ಶಿಸ್ತು ತೋರಿಸುದು ಬೇರೆಯವರಿಗೆ. ಅಮ್ಮನ ಎದುರಲ್ಲಿ ತಲೆ ಬಾಗಿ ಹೀಗೆ ನಿಲ್ಬೇಕು. ಹಾ, ಗೊತ್ತುಂಟಾ? ಆಗ ಆ ಬೆಕ್ಕಿಗೆ ಸ್ವೀಟ್ ಹೇಳು ಹೇಳು, ನೀನು ಎಂತ ಲೈಫ್ ಲೆಸನ್ ಕಲ್ತಿ ಅಲ್ಲಿ ಹೋಗಿ?
ಕಲರ್ಸ್ ಲೆಫ್ಟ್ ಇದೆ, ಎಲ್ಲದರಲ್ಲಿ ಸಹ ಕಷ್ಟ ಪಡ್ಬೇಕು ಅಂತ.
ಕಷ್ಟಪಡದೆ ಮೇಲೆ ಬರಲಿಕ್ಕೆ ಸಾಧ್ಯವೇ ಇಲ್ಲಯ್ಯ. ನಮಗೆ ಒಬ್ಬರ ಸಕ್ಸಸ್ ಮಾತ್ರ ಕಾಣುದಲ್ಲ, ಅವರ ಆ ಸಕ್ಸಸ್ನ ಆ ಲೆವೆಲಿಗೆ ಬರಬೇಕಾದ್ರೆ ಅದರ ಹಿಂದೆ ಒಂದು ಹತ್ತು ಇಪ್ಪತ್ತು ವರ್ಷದ ಶ್ರಮ ಇರ್ತದೆ, ಗೊತ್ತುಂಟಾ? ಹಾಗೆ ನಮ್ಮದು ಸಹ ನೋಡಿ, ಈಗ ನೆಕ್ಸ್ಟ್ ನೋಡಿ ನಮ್ಮ ಚಾನೆಲ್ ಹೇಗೆಲ್ಲ ಆಗ್ತದೆ ಅಂತ ಹೇಳಿ ಬಿಡ್ಲಿಕ್ಕಿಲ್ಲ ನಾವು ಸಹ. ಎಂತ ಹ್ಞೂ ಇಷ್ಟು ತಂದಿದೆ ನೋಡಿ ಚಿಪ್ಸ್. ಇದು ನೋಡಿ, ಇದು ಮಾಲ್ಪುರಿ. ದೊಡ್ಡಪ್ಪಗೆ ಭಾರಿ ಇಷ್ಟ ಮಾಲ್ಪುರಿ ಬಂಟ. ನೋಡಿ ಮಾಲ್ಪುರಿ ಇದೆಲ್ಲ ಉಂಟಲ್ಲ, ಅವನ ಅವನದೇ ಹಣದಲ್ಲಿ ತಂದ ಅದು ಅಂತ, ಅವನ ಪಾಕೆಟ್ ಮನಿ ಮತ್ತೆ. ಸೊ ನಾವು ಹಣ ಕೊಟ್ಟದಲ್ಲ, ಅವನೇ ಖುಷಿಯಿಂದ ಹೇಳಿ ಅಮ್ಮನಿಗೆ ಅಪ್ಪನಿಗೆ ಅಂತ ಹೇಳಿ ತಂದದ್ದು. ಸ್ವೀಟ್ಸ್ ಜಾಸ್ತಿ ತಿನ್ನಬಾರ್ದು, ಯಾರು ಸಹ ತಿನ್ನಬೇಡಿ ಆಯ್ತಾ. ನಾನು ಇವತ್ತೊಂದು ದಿವಸ ಪ್ಲೀಸ್ ಮಾಲ್ಪುರಿ ತಿಂತೇನೆ. ಅದು ಎಂತ ಹೇಳಿದರೆ ಸ್ವೀಟ್ಸ್ ಊಟ ಆದಮೇಲೆ ತಿನ್ಬೋದು ಅಂತೆ, ಡೆಸರ್ಟ್ಸ್ ಎಲ್ಲ. ಸೂರ್ಯ ನೆತ್ತಿಯ ಮೇಲೆ ಇರುವಾಗ ನಾವು ಎಂಥ ಆಹಾರ ತಿಂದರೆ ಸಹ ಜೀರ್ಣ ಆಗ್ತದಂತೆ. ನೆತ್ತಿಯಿಂದ ಕೆಳಗೆ ಇಳಿಲಿಕ್ಕೆ ಸ್ಟಾರ್ಟ್ ಆಗುವಾಗ ಜಾಸ್ತಿ ತಿನ್ನಬಾರ್ದಂತೆ ಆಯಿತಾ. ಇದೊಂದು ಪಾಠ ಎಲ್ಲರೂ ಸಹ ನೆನಪಲ್ಲಿ ಇಟ್ಟುಕೊಳ್ಳಿ ಇವತ್ತಿನದು. ಇವ ಒಂದು ಸುಮ್ಮನೆ ಬಿಟ್ಟರೆ ಉಂಟಲ್ಲ, ಒಂದು ಕೆ ಜಿ ಚಿಪ್ಸ್ ಖಾಲಿ ಮಾಡ್ಯಾನು ಕೂತ್ಕೊಂಡು ಅಲ್ಲಿಗೆ. ಅಷ್ಟು ಇಷ್ಟ ಇವನಿಗೆ ಚಿಪ್ಸ್ ಅಂತ ಹೇಳಿದರೆ. ಬಂಟಿಗೆ ಎಂತ ಕೊಡುದು
ಬಿಸ್ಕೆಟ್
ಹಾಕಿದ್ಯಾ? ಇದಕ್ಕೆ ಎಷ್ಟು ಕೆ ಜಿಗೆ? ಅದು ತಿಂತದ? ನಮ್ಮ ಬೆಕ್ಕುಗಳು ಮಾತ್ರ ಅಂತ ಈ ಥರ ಬೇಕರಿದೆಲ್ಲ ತಿನ್ನುವುದಿಲ್ಲ. ಬೇರೆ ಮನೆಯಲ್ಲಿ ಎಲ್ಲ ಉಂಟಲ್ಲ, ಬೆಕ್ಕುಗಳಿಗೆ ಅಂತವೇ ಹೇಳಿ ತಿಂಡಿ ಕೊನಪುನ ತಿಂಡಿ ಕೊನಪುನ ಅಂತ ಹೇಳ್ತಾರೆ. ಈ ಸಂತೆಯಲ್ಲಿ ಎಲ್ಲ ಉಂಟಲ್ಲ ರಸ್ಕ್, ಕೆಲವು ಮಿಕ್ಸ್ಚರ್ಸ್, ಚಿಪ್ಸ್ಗಳೆಲ್ಲ ಇರ್ತದಲ್ಲ, ಅದನ್ನೆಲ್ಲ ತಗೊಳ್ತಾರೆ.
ಒಳ್ಳೇಬೇಕು.
ಒಂದು ದಾಯಗ ನಿಕ್ಲು ದೆತ್ತೋಣ ಅಂತ ಕೇಳಿದರೆ ಅವು ಎಂಕ್ಲನ ನಾಯಿಗೆ ಪುಚ್ಚೆಗೆ ತಿಂಡಿ ಪಾಡಾರ ಅಂತ ಹೇಳ್ತಾರೆ. ತಿಂಡಿ ಕೊನ ಯಾರ ಪೋಡು ಅಂತ ಕೆಲವರು ಅದಕ್ಕಿಂತ ಸಂತೆಗೆ ಹೋಗಿ ಬರ್ತಾರೆ ನಮ್ಮ ಊರಲ್ಲಿ.
ನಮ್ಮ ಬೆಕ್ಕುಗಳು ತಿನ್ನುವುದಿಲ್ಲ ಅಂತ ಈ ಥರ ಕಾಯಿಸಿದ ತಿಂಡಿ ಎಲ್ಲ. ದೋಸೆಯೇ ತಿನ್ನುದಿಲ್ಲ ಎಲ್ಲ ಬಿಟ್ಟು ಮಂಗಗಳು. ಒಳ್ಳೇದುಂಟು, ಬಟ್ ನಾವು ತುಂಬ health ಕಾನ್ಷಿಯಸ್ ಆಗಿದ್ರೆಲ್ಲ ನೋಡಬೇಕು ಯಾವ ಆಯಿಲ್ ಬಳಸ್ತಾರೆ ಎಂತ ಅಂತ ಹೇಳಿ. ಯಾವ ಹಾಂ ಒಳ್ಳೆ ಕ್ವಾಲಿಟಿ ಇದೆ ಅಂತ ತಗೊಳ್ಳಿ.
ಇದು ಫ್ರೆಶ್, ಒಳ್ಳೆ ಕ್ವಾಲಿಟಿ.
health ಬಗ್ಗೆ ಕಾನ್ಷಿಯಸ್ನೆಸ್ ಇಟ್ಟುಕೊಂಡೇ ಮಾಡೋದು ಅವರು. ಎಂತದ ನೀನದು ಬೀಲೆ ಎಲ್ಲ ಅದಕ್ಕೆ ತೂರಿಸುವುದು ಅಲ್ಲ ಅಂತೆ. ಮಿಯಾ ಮಿಯಾ ತಿನ್ಲಿಕ್ಕೆ ಒಂದು ಸಹ ಬೇಡ ನಿಂಗೆ ಎಂತ ಬೇಕು? ಹಾ ಹೋಗು, ನಿನ್ನ ತಂಗಿಯನ್ನು ನೋಡಿಕೋ ಸ್ವಲ್ಪ ಅಲ್ಲಿ. ಪಾಪದು ಅದನ್ನು ನೋಡುವಾಗ ದೊಡ್ಡ ಪಿಲಿ ಬಂದಾಗಿದ್ದು ಓಡುದು ಮಾರಾಯ. ನಿನ್ನ ತಂಗಿಯನ್ನು ನೋಡಿಕೋ ಹೋಗು. ಹಾ ಬಜ್ಜಿ ಪುಕ್ಕೆಲ್ಲರು ಏನು ಪಿದೈ ಪೋನಾಗ ಪಿದೈ ಬರ್ಪುಂಡು. ದೊಡ್ಡ ಮೂಳೆ ಸ್ಥಾಪನೆ ಬಂಟಿನ ಒಳ್ತೊಂಬರಿ ಬಂದಾಗ ಬರ್ಪ ಎರಡು ಒಟ್ಟಿಗೆ ಕಾರ್ ತಡಿಟ್ ಅಡಿಟು.
ಒಳ್ಳೆ
ಹ್ಞೂ ಇದು ನೋಡಿ, ಇದಕ್ಕೆ ಸ್ವೀಟ್ ಅಂತೆ, ಸ್ವೀಟ್ ತಿನ್ನೋದು ನೋಡಿ.
ನೋಡಿ.
ಮೈಸೂರು ಪಾಕನ್ನು ಹುಡಿ ಮಾಡಿ ಹಾಕಿದ್ದು.
ಬಾಯ್ ಟೀಟ್ ಕೂಡಲೇ ಮೆಲ್ಟ್ ಆವಣ
ಆತ ಜಾಲ ಆಯ್ತು.
ಎಡ್ಡುಂಡು
ನೆತ್ತೆ ಅಡ್ಡೆ ಮೈಸೂರು ಪಾಕ್ ಏನು ತಿಂತೆ.
ಅಂದ.
ಹ್ಞೂ
ಇದು ಮಧ್ಯಮೆಗೆ ಪೂರ ಕಡಪ್ ನಾಟ ಇತ್ತು.
ಒಂಚೂರು ಓಲ್ಡ್ ಸ್ಟಾಕ್. ಇದೊಂದು ಹೊರಗೆ ಬರಲಿಕ್ಕೆ ಟ್ರೈ ಮಾಡುದು ನೋಡಿ. ಆಯ್ತು, ಬಂತು ಬಂತು ಹೇಳಿ ಬಂತು. ಓಡೆಗೆ ಬಿದಾಡೋಣ. ಅದೆರಡು ಮರಿಗಳಿತ್ತಲ್ಲ, ಅದು ಮೂರು ತಿಂಗಳವರೆಗೆ ಸಹ ಬಾಕ್ಸ್ನಿಂದ ಹೊರಗೆ ಬರ್ತಾ ಇರಲಿಲ್ಲ. ತಿನ್ನಲಿಕ್ಕೆಲ್ಲ ಇಟ್ಟರೆ ತಿನ್ನೋದು ಸೀದಾ ಬಾಕ್ಸ್ನೊಳಗೆ ಹೋಗಿ ಕೂತ್ಕೊಳ್ಳೋದು, ಗೊತ್ತುಂಟಾ? ಎಷ್ಟು ಸಮಯ ಬಾಕ್ಸಲ್ಲಿ ಇದ್ದದ್ದು, ಹೀಗೆ ಒಂದೇ ಒಂದು ಕಿರಿಚಾಟ ಇರಲಿಲ್ಲ. ಇದಕ್ಕೆ ಈಗ ಕಂಪೆನಿ ಇಲ್ಲಲ್ಲ ಯಾರು ಸಹ, ಅದಕ್ಕೆ ಅದಕ್ಕೆ ಬೋರ್ ಆಗೋದು. ಒಂದು ಪುಡರಿಕೊಂಡುಂಟು ಪುನಃ ಹೊರಗೆ ಬರಲಿಕ್ಕೆ. ಬಾಕ್ಸ್ನೊಳಗೆ ಹಾಕಿದ್ದು ನಾನು, ಪುನಃ ಬಂತು ಬಂತು. ಎಲ್ಲಿಗೆ ಹೋಗುದು ನೋಡಿ ಬಂದು. ಅದಕ್ಕೆ ಮಂಡೆ ನೋಡಿ, ಎಲ್ಲಿವರೆಗೆ ಮಂಡೆ ಅಂತ. ಓಡೆಗೆ ಪೋ ಏಯ್ ಇದ್ದೇನೆ ನೋಡಿ, ಇದು ಬಾಳೆಗೊನೆ ನಮ್ಮ ಹಸುಗಳಿಗೆ ಕೊಡುವ ಅಂತ ತರ್ತಾ ಇದ್ದೇನೆ. ಈಗೊಳ್ಳಿ. ಏ ಮುನ್ನ ಇಂಚಿಸ ಮುನ್ನ ಅಪ್ಪು ಒದ್ದನ. ನನ್ನ ಸೂಪರ್ವೈಸರ್ ಆ್ಯಂಡ್ ಮ್ಯಾನೇಜರ್ ಇಲ್ಲಿದ್ದಾರೆ. ಶಂಭುಗೆ ಸಾಕಾಗ್ಲಿಲ್ಲ ಅಂತೆ ಕೊಂಡಾಟ ಕರಿತಾನೆ. ದಾರಿ ಬಿಡೆನು ದಾರಿ ಬಿಡೆನು.
ನಮ್ಮ ಹಟ್ಟಿಗೆ ಹೊಗೆ ಹಾಕಿದ್ದೇನೆ ನೋಡಿ, ನುಸಿ ಎಲ್ಲ ಬರದ ಹಾಗೆ. ಆ್ಯಕ್ಚುಲಿ ನಾನು ವಾಕಿಂಗ್ ಮಾಡುವಂತ ಹೊರಟದ್ದು, ಸಂಜೆ ಸ್ವಲ್ಪ ನಡೆಯುವ ಅಂತ. ನಡೆಯುವಾಗ ಅಲ್ಲಿ ಎಲ್ಲ ಎರಡು ಕಣ್ಣುಗಳು ಎಲ್ಲ ನನ್ನನ್ನೇ ನೋಡ್ತಾ ಇತ್ತು. ಇನ್ನೆಂತ ಮಾಡೋದಪ್ಪ, ಮಾತಾಡಿಸೋದು ಹೇಗೆ ಹೋಗುದು ಹೇಳಿ ಹೋದೆ. ಹೊಗೆ ಆಗುವಾಗ ಅಲ್ಲಿ ಎಲ್ಲರೂ ಸಹ ಕಾಲಿಗೆ ಕುಡುಪಿಕೊಂಡಿದ್ದಾರೆ, ಬಾಲ ಅಲ್ಲಾಡಿಸಿಕೊಂಡಿದ್ದಾರೆ. ಅಯ್ಯೋ ಬೇಜಾರಾಯಿತು. ಪುನಃ ಮನೆ ಒಳಗೆ ಹೋಗಿ ಬೆಂಕಿ ಪೆಟ್ಟಿಗೆ ಮತ್ತೆ ಹಾಗೆ ಬರ್ಲಿಕ್ಕೆ ಆಗ್ತದಾ, ಒಂದು ಬಾಳೆಗೊನೆ ಇತ್ತು, ಸ್ವಲ್ಪ ಹಣ್ಣಾದದು, ಅದನ್ನು ಸಹ ತಂದು ಕೊಟ್ಟು ಅಲ್ಲಿಯೇ ಬಾಕಿ. ಈಗ ಕತ್ತಲೆ ಆಗ್ತಾ ಬಂತು. ಸೊ ಈಗ ಸ್ವಲ್ಪ ವಾಕಿಂಗ್ ಮೆಲ್ಲ ಮಾಡ್ತಾ ಇದ್ದೆ. ಇವತ್ತು ರಾತ್ರಿಗೆ ಉಂಟಲ್ಲ, very special, after a long time ನಾನು ಬ್ರೆಡ್ ಸ್ಯಾಂಡ್ವಿಚ್ ಮಾಡೋದು ಅಂತ ಯೋಚನೆ ಮಾಡಿದ್ದೇನೆ. ಯಾಕೆ ಹೇಳಿದರೆ ನನಗೆ ನಿಜವಾಗಿ ತುಂಬ ಇಷ್ಟ ಬ್ರೆಡ್ ಸ್ಯಾಂಡ್ವಿಚ್. ಬ್ರೆಡ್ ಸ್ಯಾಂಡ್ವಿಚ್ ನಾಳೆಗೆ ತೊದಲುದು ಹಾಗೆ. ಮತ್ತು ನನಗೆ ಅದು ಅಂತ ಮೈದಾ ಕಂಟೆಂಟ್ ಬ್ರೆಡ್ ಹಾಗೆ ಹೀಗೆ ಅಂತೆಲ್ಲ ಇದಾಯ್ತಲ್ಲ, ಸೊ ತುಂಬ ಕಡಿಮೆ ನಾವು ತಿಂತಾಯಿದ್ದೇವೆ, ಮನೆಗೆ ತಂದೆಲ್ಲ ಮಾಡ್ತವೇ ಇರಲಿಲ್ಲ. ಬಟ್ ಒಂದು ಯಾರ್ದೋ ಒಂದು ವೀಡಿಯೋದಲ್ಲಿ ನೋಡಿದೆ, ಮೈದಾ ಇದು ಮೈದಾ ಎಲ್ಲ ತಿನ್ನೋದ್ರಲ್ಲಿ ದೊಡ್ಡ ಪ್ರಾಬ್ಲಮ್ ಎಂತ ಸಹ ಇಲ್ಲ, ಅದರೊಟ್ಟಿಗೆ ಬೇಕಾದಷ್ಟು ವೆಜ್ಜಸ್ ಹಾಕಿ ತಿನ್ನಬೇಕು ಅಂತ. ಹಾಗೆ ಇವತ್ತೊಂದು ತಿನ್ನುವ ಅಂತ, ಅಂದರೆ ಮಧ್ಯಾಹ್ನಕ್ಕೆ ಯಾರು ಸಹ ಇರಲಿಲ್ಲಲ್ಲ, ಸೊ ಊಟ ನಾನು ತಯಾರು ಮಾಡಲಿಲ್ಲಲ್ಲ, ಅದಕ್ಕೆ ಹಸ್ಬೆಂಡ್ ಬರುವಾಗ ಬ್ರೆಡ್ ತನ್ನಿ ಅಂತ ಹೇಳಿದ್ದೆ. ಹಾಗೆ ಬ್ರೆಡ್ ಸ್ಯಾಂಡ್ವಿಚ್ ಒಂದು ಮಾಡುವ ಅಂತ ಇದ್ದೇನೆ. ಓ ಸಾರಿ, ಬ್ರೆಡ್ ಸ್ಯಾಂಡ್ವಿಚ್ ಅಲ್ಲ, ಅದೊಂದು ಹೊಸತ್ತಾಯ್ತಾ ಎಂತ ಕರ್ಡ್ ಬ್ರೆಡ್ ಆ ಥರ ಎಂಥದ್ದು ಉಂಟು, ನಾನು ಹೇಳ್ತೇನೆ ಮಾಡುವಾಗ ನಿಮಗೆ ತೋರಿಸ್ತೇನೆ ಆಯಿತಾ. ಸೊ ನೋಡುವ. ಹಾಗೆ ಇವತ್ತಿನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Take care, bye bye, stay happy, healthy and fit. Jai Shriram. ಇದಕ್ಕೆ ನಾನ್ ಸ್ಟಿಕ್ ಕಾವಲಿ ಆಗಬೇಕಾಯ್ತು, ಇದರಲ್ಲಿ ಆಗೋದಿಲ್ಲ.